Manjarabad fort. Videography ಇಲ್ಲ ಅಂದ್ರೆ ಅಲ್ಲಿಂದ ನಾವು ಇಲ್ಲಿ ಗಿಡ ಕೀಳಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೇಕಾಯ್ತು. ಏನು ಜೈಲಿಂದ ರಿಲೀಸ್ ಆದ ರೇಂಜ್ ಖುಷಿಗೆ ಹೋಯ್ತವ್ರ ಆಚೆಗೆಲ್ಲ. ಅವರಿವರ ಜೊತೆ ಸೇರದೆ ಅಂತ ಸಾಂಗ್ ಮಾಡಿದ್ರಲ್ಲಪ್ಪ ಇಲ್ಲೇ. ನೆಕ್ಸ್ಟ್ ಫೋರ್ಟ್ ಅನಿಸುತ್ತೆ, ನೋಡೋಣ. ಅಲ್ಲೇ ರೀಚ್ ಆದಮೇಲೆ ಕನ್ಫರ್ಮ್ ಆಗುತ್ತೆ. ಯಾವ ಹೋಟ್ಲ್ಗೆ ಇಲ್ಲ ಇದು ಹೇಳಿ ಇವಾಗ.
ನಿನಗೆ ಹೆಂಗ್ ಬೇಕು ಹಂಗೆ ಹಾಕೊಂಡು ಖಾರ ತಿನ್ನು.
ಹ್ಞೂ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಏ ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಇದು ಇದು ತಗೊಳ್ರಪ್ಪ, ತಗೋ ತಗೊಳ್ಳೋ. ಏನು ಮಹೇಶ್ ಅದು
ಸ್ಲೈಸ್
ಸ್ಲೈಸು?
ಮೀನು
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೀನೇನು ತಿಂತಿದ್ದೆ ಕದ್ದ?
ಬೋಟಿ
ಬೋಟಿ. ಇದು ನೈಂಟಿ ಕಿಡ್ಸ್ ಏನದ ninety kids Foods.
Ninety kids ninety kids local foods.
Cap ತರ್ಬೇಕಿತ್ತು ನಾವು.
So ಇವಾಗ ನೆಕ್ಸ್ಟ್ manjarabad fort ಅಂತ ಇದೀವಿ. ಇದು ನೈನ್ಟೀನ್ ಸೆವೆಂಟಿ ಸೆವೆಂಟೀನ್ ಸಿಕ್ಸ್ಟಿ ಟೂನೋ ಏಯ್ಟಿ ಟೂನೋ ಯಾವಾಗ ಕಟ್ಟಿರೋದಂತ, ಟಿಪ್ಪು ಸುಲ್ತಾನ್ ಆಳುವಾಗ ಇದನ್ನ ಕಟ್ಟಿರೋದಂತೆ.
ಅನಿಸುತ್ತಿದೆ ಯಾಕೋ ಎಂದು.
ಗೊತ್ತು, ಇನ್ನೂರೈವತ್ತು ಮೆಟ್ಲೇನೋ ಐತೆ ಅಂದ್ರಲ್ಲಪ್ಪ ಅವ್ರ ಡ್ರೈವರು.
ಟನ್ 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 ಟನ್.
ಎಲ್ಲೋದ್ರೂ ಮೆಟ್ಲು ಹತ್ಬೇಕಲ್ಲಪ್ಪ ಕಂದ.
ಏನ್ ಮಾಡೋಣ ಕಂದ, ಅಲ್ಲಂತೂ ವಾಕಿಂಗ್ ಮಾಡ್ಸಲ್ಲ ಬೆಂಗಳೂರಲ್ಲಿ, ಇಲ್ಲಂತೂ ಚೆನ್ನಾಗಿ ವಾಕಿಂಗ್ ಮಾಡಿಸ್ತಾ ಇದೀಯ.
ಹಾಂ, ಇನ್ನೊಂದು ಹೇಳಲಿಲ್ಲ ನೀನು ಮುಖ್ಯ ಕಾರ್ಯ ಮಾಡ್ತಾ ಇರೋದನ್ನ.
ಏನು
ಏನ್ ಮಾಡ್ತಾ ಇದೀಯ ಆಟೋದಲ್ಲಿ ಕುತ್ಕೊಂಡು?
ನಿದ್ದೆ ಮಾಡ್ತಾ ಇದ್ದೆ, ಒಂದಿರೋದೇ ನಿದ್ದೆ ಮಾಡಕ್ಕಂತೆ.
ಹ್ಞೂ,
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಲ್ಲಿಂದ ಎಲ್ಲಾರು ನಿದ್ದೆ ಮಾಡಕ್ ಗೊತ್ತಾ?
ಥರ ಈ ಥರ ಮಾಡಿದ್ರೆ, ತಪ್ಪಾಗಿ ಬಳಸ್ಕೊಂಡ್ರೆ ದಂಡ ವಿಧಿಸಲಾಗುತ್ತದೆ, ಇಲ್ಲ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ.
ಹಾ.
ನಿಂಗೆ ನೆನಪಿರಂಗೆ ಯಾವ್ದಾದ್ರು ಶೂಟಿಂಗ್ ನಡೆದೈತೆ ಮಗ ಇಲ್ಲಿ?
ಅಷ್ಟೇ ಗೊತ್ತಿಲ್ಲ ನಮ್ಗೆ ಗೊತ್ತಿರೋ ಪರಮಾತ್ಮ ಒಂದೇ ಅನ್ಸ.
ಪರಮಾತ್ಮ ಯಾವ ಸಾಂಗು?
ಪರವಸನಾದನು.
ಮತ್ತೆ ಇದು ನಡೆದಿರೋದು ಇಲ್ಲಿ?
ಗಾಳಿಪಟ.
ಹಾಂ ಹಾಂ ಹೌದು ಅಲ್ಲ, ಮಿಂಚಾಗಿ ನೀನು ಬರಲು.
ಅದೇ ಗಾಳಿಪಟ.
ಹ್ಞೂ
ಅದು ಇಲ್ಲೇ ಇರ್ಬೋದೇನು.
ಅಯ್ಯಪ್ಪ,
ಯಾವ ಸಿನಿಮಾ ಯಶ ಗಾಳಿಪಟ?
ಅಯ್ಯಪ್ಪ ಇಲ್ಲ ಕಣ, ಕೇರಳದಲ್ಲಿರೋದು.
ಏನಾಯ್ತು? ಎಲ್ಲೋಯ್ತು ನಿಮ್ಮ ಜೋಶು?
ಮ್ಯಾಗಿ ತಿಂದ್ರಲ್ಲ ಅಲ್ಲೇ ಹೋಗಿ.
ಅಣ್ಣ ಮ್ಯಾಗಿ ಕೊಡ್ತ, ಆದ್ರೆ ಜೋಶೆ ಹೊಂಟೋಯ್ತು ಮ್ಯಾಗಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅರ್ಧದಷ್ಟು ಹತ್ತಿದೀವಿ ಆಲ್ರೆಡಿ ಅಂತ ಯಾರೋ ಮಾಹಿತಿ ಕೊಟ್ಟರು, ನಮಗೂ ಗೊತ್ತಿಲ್ಲ. ಅರ್ಧನೇ ಹತ್ಬಿಟ್ಟಿದೀವೋ ಫುಲ್ ಹತ್ತಿದೀವೋ?
ಮೇಲೆ
ಅರ್ಧ ಎಲ್ಲ ಫುಲ್
ಹೌದಾ?
ಹೊಡೀರಿ ಚಪ್ಪಾಳೆ.
ಇಲ್ಲೇ ಮಿಂಚಗಿರಿ ಸಂಗ್ ತೆಗ್ದಿರೋದು.
ಹಾಂ, ಟೆನ್ ಟೆಡನ್ ಅಂದ್ಬಿಟ್ಟು
ಟಡನ್ ಟಡನ್. ಆ ವಿಡಿಯೋಗ್ರಾಫಿ ಏನು ಇಲ್ಲ ಅಂತ ಹಾಕೇ ಬಿಟ್ಟವ್ರೆ. ಬಾ ಮಹೇಶ, ಹೋದ್ವಂತೆ. ಈ ಕಡೆ ಬಾ, ಬಾ ಈ ಕಡೆ.
ಇಲ್ಲ ಹಾಕೋರ.
ವಿಡಿಯೋಗ್ರಫಿ ಇಲ್ಲ ಅಂದ್ರೆ ಅಲ್ಲಿಂದ ನಾವು ಇಲ್ಲಿ ಗಿಡ ಕೀಳಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೇಕಾಯ್ತು.
ಅಲ್ಲಿ ನೋಡಲ್ಲ.
ಇದೇ ಎಂಟ್ರಿ. ಯಾಕೆ
ಯಾವ ಥರ ಸುರಂಗ ಮಾಡೋರು?
ಸುರಂಗದಲ್ಲಿ ಯವ್ವ ಹಿಂಗೋಗಿ
ಅಲ್ಲೇ ಜಾಗ ಐತೆ ಬಾ.
ಗುಹಾಂತರದ ಗುಹೆಗಳು, ಹಂಗೋಗಿ ಹಿಂಗ್ ಬಂದು ಅಯ್ಯಪ್ಪ ಹಿಂಗಿಂದ ಆಚೆ ಬರೋ.
ಹತ್ರದಿಂದ ಬೇಡವಾ?
ಹತ್ರದಿಂದ ಇರ್ಲಿ, ಒಂದೆರಡು ದೂರದಿಂದ ಒಂದೆರಡು ಹಾಕು.
ಅವರಿವರ ಜೊತೆ ಸೇರದೆ ಅಂತ ಸಾಂಗ್ ಮಾಡಿದ್ರಲ್ಲಪ್ಪ ಇಲ್ಲೇ. ಡ್ರೋನ್ ಇದ್ದಿದ್ರೆ ಫುಲ್ ಟಾಪ್ ವ್ಯೂ ತೋರಿಸ್ಬೋದಾಗಿತ್ತು. ಅಂದರೆ ಸ್ವಲ್ಪ ವೆದರು ಮಳೆ ಜಿಡಿ ಜಿಡಿ ಇದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಇವಾಗ ಸ್ವಲ್ಪ ಡ್ರೈ ಆಗಿಬಿಟ್ಟಿರೋದ್ರಿಂದ ಏನು ಅಷ್ಟು ಇದಿಲ್ಲ.
ಫುಲ್ ಟಾಪ್ ವ್ಯೂ ಇದು. ಇದೆ manjarabad fort.
ಲೇ ಬೇಕುಫಾ, ನಾನ್ ಯಾವಾಗ್ಲೂ ಟಾಪ್ ಅಲ್ಲಿ ಇರೋದಕ್ಕೆ ಇಷ್ಟಪಡ್ತೀನಿ. ಎಲ್ರು ನನ್ ನೋಡ್ಲಿ ಅಂತಲ್ಲ, ನನಗೆಲ್ಲ ಕಾಣ್ಲಿ ಅಂತ.
ಇಲ್ಲಿ ಏನಂತ ಅಂದ್ರೆ ಮಳೆ ಇದ್ರೇನೆ ಈ ಪ್ಲೇಸ್ ಸ್ವಲ್ಪ ಚೆನ್ನಾಗಿರೋದು. ಯಾಕಂದ್ರೆ ಇಲ್ಲ ಅಂದ್ರೆ ಡ್ರೈ ಆಗಿದ್ರೆ ಅಷ್ಟು ಏನು ವ್ಯೂಬಲ್ ಎಲ್ಲ ಏನೋ ಶೂಟ್ ಮಾಡೋಕ್ಕೂ ನಮ್ಗೆ ಆಗಲ್ಲ. ಏನೋ ಶೂಟ್ ಮಾಡ್ತೀವಿ ಅಂದ್ರು ಆಗ ಏನಂದ್ರೆ ಈ ಕಾಂಪೌಂಡ್ ಇದೆಯಲ್ಲ, ಈ ಕಾಂಪೌಂಡ್ ಸುತ್ತು ಒಂದು ರೌಂಡ್ ಹಾಕೋಣ ಅಂತ, ಸುತ್ತಲೂ ಮೇಲೆ ಮೇಲೆ ಹತ್ಕೊಂಡೇ ಹೋಗ್ಕೊಂಡು ಫುಲ್ ಒಂದು ರೌಂಡ್ ಹೊಡೆಯೋಣ ಅಂತ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹಿಂಗಿಂದ ಸ್ಟಾರ್ಟ್ ಮಾಡೋಣ ಅಂತ.
ಇದೆಲ್ಲ ನಮ್ದೇ
ನಡಿ ನಡಿ, ನಿಂದೆ ಗೊತ್ತು, ನೋಡಕ್ ಬಂದಿದ್ದೀವಿ.
ಅಣ್ಣ. ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಬ್ರಿಟಿಷ್ ತಕೊಂಡ್ಬಿಟ್ರು. ಅಲ್ಲಿ ನೋಡಲ್ಲಿ ಸಖತ್ತಾಗೈತಲ್ಲ ಅದು,
ಹಾ, ಅದು ಮಾತ್ರ ಯಾವುದೋ ಇದ್ದಿದ್ದಂಗೆ ಐತಪ್ಪ.
ಚೆನ್ನಾಗೈತಪ್ಪ ಅದು. ಮಹೇಶ ಚೆನ್ನಾಗಿಲ್ವಾ ಅದು? ಹುಷಾರು.
ಏನದು?
ಬಾವಿ.
ಹಾ, ಏನೋಪ್ಪ, ತೌಸಂಡ್ ಫೀಟ್. ಆಕ್ಚುಲಿ ಇದು ಸ್ಟಾರ್ ತರ ಕಾಣಿಸುತ್ತೆ. ಮತ್ತೆ ಅಡ್ವೆಂಚರಸ್ ಆಗಿದೆ. ನೀವು ಯಾರು ಈ ಥರ ಟ್ರೈ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಈ ಥರ ವಿಡಿಯೋ ಮಾಡ್ತಾ ಇರೋದು. ಯಾರು ಟ್ರೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ತುಂಬ ಜಾರುತ್ತಿಲ್ಲೆಲ್ಲ.
ಫೈನಲಿ ಫೋರ್ಟಿಂದ ಆಚೆ ಹೋಗ್ತಾ ಇದೀವಿ. ಫೈವ್ ಓ ಕ್ಲಾಕ್ ಲಾಸ್ಟ್. ನೀವೇನಾದ್ರು ಬಂದರೆ ವಿತಿನ್ ಫೈವ್ ಓ ಕ್ಲಾಕ್ ಒಳಗಡೆ ಏನಾದ್ರು ನೋಡ್ಕೊಳ್ಳೋದಿದ್ರೆ ನೋಡ್ಕೋಬೇಕು. ಮತ್ತು ಗೇಟ್ ಬೇರೆ ಲಾಕ್ ಮಾಡೋರೆ. ಮೋಸ್ಟ್ಲಿ ಎಲ್ಲರೂ ಬಟ್ ಬಂದಮೇಲೆ ಬಿಡ್ಬೋದು ಅಂತ ನಮ್ಮ ಹುಡುಗ ಹೇಳ್ತಾವನೆ. ಹಾಗೆ ಆಗುತ್ತಾ ಏನೋ ನೋಡ್ಬೇಕು. ಹೇಗನ್ನಿಸ್ತಪ್ಪ ಫೋರ್ಟು? ಫೋರ್ಟ್ ಬಗ್ಗೆ?
ತುಂಬಾ ಚೆನ್ನಾಗಿದೆ, ಬಟ್ ಸುಸ್ತಾಗ್ಬಿಟ್ಟಿದೀವಿ.
ಹಾಂ, ಟಯರ್ಡ್.
ಹೋಗಿ ಫ್ರೆಶ್ ಅಪ್ ಆಗಿ ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡ್ಬೇಕು.
ಸಿಗೋಣ. ಹೌದಾ?
ಅಷ್ಟೇ.
ಅಷ್ಟೇ.
ಏನು ಜೈಲಿಂದ ರಿಲೀಸ್ ಆದ ರೇಂಜ್ ಖುಷಿಗೆ ಹೋಯ್ತವ್ರ ಆಚೆಗೆಲ್ಲ. ಫೈನಲಿ ಇವತ್ತಿನ ನನ್ನ vlog ನ ಕಂಪ್ಲೀಟ್ ಮಾಡ್ತಾ ಇದೀನಿ. ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಇವತ್ತು ನಾನು ಆಟೋದಲ್ಲಿ ಓಡಾಡಿದ್ದು, ಇವ್ರ ಆಟೋದಲ್ಲಿ ಓಡಾಡಿದ್ದು ಸುಪ್ರೀತ್ ಅಂತ. ತುಂಬ ಒಳ್ಳೆ ಬ್ರದರ್ ಇವರು. ನೀವೇನಾದ್ರು ಸಕಲೇಶ್ಪುರಕ್ಕೆ ಬರಂಗಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನೀವು ನಂಬರು ಮತ್ತು ಡೀಟೇಲ್ಸ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಒಳ್ಳೊಳ್ಳೆ ಜಾಗಗಳನ್ನ ಕರ್ಕೊಂಡೋಗಿ ತೋರಿಸ್ತಾರೆ ಮತ್ತು ಅವರೇ ಡೀಟೇಲ್ಸು ಹೇಳ್ತಾರೆ ನಿಮ್ಗೆ ಆ ಜಾಗದ ಬಗ್ಗೆ ಮತ್ತು ಸಿಟಿ ಬಗ್ಗೆನೂ ನಿಮ್ಗೆ ಡೀಟೇಲ್ಸ್ ಹೇಳ್ತಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಆಮೇಲೆ ನಾನು ಇಲ್ಲಿ ಯಾರಿಗೂ ಪ್ರೂವ್ ಮಾಡ್ಬೇಕಾಗಿಲ್ಲ ಸರ್. ನಾನೊಬ್ಬನಿಗೆ ಲೆಕ್ಕ ಕೊಡ್ಬೇಕು, ಆ ಲೆಕ್ಕ ಚೆನ್ನಾಗಿತ್ತು.